ಊಟ ಮಾಡುವಾಗ ಮಕ್ಕಳಿಗೆ ಮೊಬೈಲ್ ಫೋನ್ ಕೊಟ್ಟರೆ ಪರಿಣಾಮವೇನು? ನಿಮ್ಮ ಮನೆ ಊಟದ ವೇಳೆ ಮಕ್ಕಳಲ್ಲಿ ಮೊಬೈಲ್ ಆಡಿಸಲು ನೀಡುತ್ತೀರಾ? ಇದು ತಾತ್ಕಾಲಿಕ ಶಾಂತಿಯನ್ನು ತರುತ್ತಾ ಹೊಂಚು ಹಾಕಿದ ದೀರ್ಘಕಾಲದ ಪರಿಣಾಮಗಳನ್ನು ತಂದಾಗ ಏನಾಗುತ್ತದೆ? ವಿಜ್ಞಾನ ಏನೆಂದು ಹೇಳುತ್ತದೆ ಕೇಳಿ. ಹೆಚ್ಚಾದ ದೂರವಾಣಿಯ ಬಳಕೆ ಊಟದ ಮೇಲೆ ಪ್ರಭಾವ ಬೀರುತ್ತದೆ. ಸಂಶೋಧನೆಗಳ ಪ್ರಕಾರ ಊಟದ ವೇಳೆ ಫೋನ್ ಬಳಸುವುದರಿಂದ ಮಕ್ಕಳ ಮನಸ್ಥಿತಿ ಬದಲಾಗುತ್ತದೆ ಮತ್ತು ಆಹಾರ ವೈಖರಿ ತಪ್ಪಾಗಿ ಬೀಳುತ್ತದೆ. ಇದು ಒಟ್ಟಾರೆ ಶಾರೀರಿಕ ಮತ್ತು ಮಾನಸಿಕ ಆರೋಗ್ಯದ ಮೇಲೆ ನೇರ ಪ್ರಭಾವ ಬೀರಬಹುದು. ಮೇಜದ ಮೇಲೆ ಫೋನ್ ಇರಿಸಿದಾಗ ಕುಟುಂಬ ಸದಸ್ಯರ ನಡುವೆ ಸಂಭಾಷಣೆಯ ಸಮಯ ಕಡಿಮೆಯಾಗುತ್ತದೆ. ಇದು ಮಮತೆಯ ಸಂಬಂಧ ಬಲಹೀನಗೊಳಿಸಬಹುದು. ಮಕ್ಕಳಿಗೆ ಮೊಬೈಲ್ ಕೊಟ್ಟರೆ ಅವರು ಪೋಷಕರೊಂದಿಗೆ ನಿರಾಳವಾಗಿ ಊಟ ಮಾಡುವ ಅನುಭವವನ್ನು ಕಳೆದುಕೊಳ್ಳುತ್ತಾರೆ. ಮೇಜದ ಮೇಲೆ ಮೊಬೈಲ್ಗೆ ನೋ ಹೇಳಿ. ಮಕ್ಕಳನ್ನು ಕುಟುಂಬ ಸದಸ್ಯರೊಂದಿಗೆ ಊಟ ಮಾಡುವಂತೆ ಪ್ರೇರೇಪಿಸಿ. ಸಣ್ಣ ಕತೆ ಹೇಳುವುದರಿಂದ ಅಥವಾ ಕಿರು ಆಟಗಳನ್ನು ಆಡುವುದರಿಂದ ಅವರು ಖುಷಿಯಾಗಿ ಮತ್ತು ಆರೋಗ್ಯಕರವಾದ ರೂಟೀನ್ಗಳನ್ನು ಅವಲಂಬಿಸುತ್ತಾರೆ. ಮಕ್ಕಳು ಉತ್ತಮ ಸಂತುಷ್ಟಿ ಮತ್ತು ಆರೋಗ್ಯಕ್ಕೆ ಪ್ರೇರೇಪಿಸಲು ಈ ದಿನದ ತಂದೆ ತಾಯಿಯ ಬೆಂಬಲ ತುಂಬಾ ಮುಖ್ಯ. ನೀವು ಈಗಿನಿಂದಲೇ ಮೌನ ಮೊಬೈಲ್ಗೆ ಬಜಸೇಫಿಯನ್ಸ್ ಕಾರಿತಿಲ್ಲಾಯ ಕುಟುಂಬದ ಒಟ್ಟು ಮಾಳಿಗೆ ಮೇಲೆ ಉತ್ತಮ ಗುರಿ ಕಟ್ಟುವ ಕೆಲಸ ನಿಮಗಿದೆ.